Guys, welcome back to my channel. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣಂತೆ. ಸೊ ಮಾರ್ನಿಂಗ್ ರೊಟೀನ್ ನಂದು ಸ್ಟಾರ್ಟ್ ಆಗಿದೆ ಇವಾಗ. ಮಾರ್ನಿಂಗ್ ರೊಟೀನ್ ಬಂದು ಇವತ್ತು ನಾನು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಜೊತೆಗೆ ಬೆಂಡೆಕಾಯಿ ಪಲ್ಯ ಚಪಾತಿಗೆ, ಹಾಗೆಯೇ ಕಾಯಿ ಚಟ್ನಿ, ಅದಕ್ಕೆ ಕಾಂಬಿನೇಷನ್ ಆಗಿ ರಾಗಿ ದೋಸೆ ಹಾಕೋಣ ಅಂತ. ಈಗ ಬೆಂಡೆಕಾಯಿ ಪಲ್ಯ ಮತ್ತು ಚಟ್ನಿ ಎಲ್ಲ ಆಯಿತು, ಬನ್ನಿ ತೋರಿಸ್ತೀನಂತೆ. ಚೆನ್ನಾಗಿ ಬಂದಿದೆ. ಹಾಗೆಯೇ ಈಗ ಚಪಾತಿನ ಮಾಡಿಲ್ಲ, ಮಾಡಬೇಕೀಗ. ಬನ್ನಿ ಮಾಡೋಣ. ಈಗ ನೋಡಿ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ, ಎಲ್ಲ ಸಖತ್ತಾಗಿ ಬಂದಿದೆ ಮಾತ್ರ. ಕ್ರಿಸ್ಪ್ ಅದು ಬೆಂಡೆಕಾಯಿ ಚೆನ್ನಾಗಿ ಮೈಲಿ ಕಾಯಿ ತುರಿ ಹಾಕಿದ್ದೀನಿ, ಸೂಪರ್ ಅನಿಸ್ತಾ ಇದೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ನೋಡಿ ಚಟ್ನಿ, ಕಾಯಿ ಚಟ್ನಿ ಕೂಡ ರೆಡಿಯಾಗಿದೆ. ಹಾಗೆಯೇ ಅದ್ರ ಪಕ್ಕ ಬಂದರೆ ಇಲ್ಲಿ ಪಪ್ಪಾಯ ಇತ್ತು, ಇನ್ನೊಂದು ಸ್ವಲ್ಪ ಬಾಕಿ ಆಗಿತ್ತು. ಸೊ ಆ ಪಪ್ಪಾಯನ ಕಟ್ ಮಾಡಿ ಈಗ ಈ ಒಂದು ಜಾರಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡಬೇಕು, ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಹಾಕಿ ಮಿಕ್ಸಿ ಮಾಡಿ ಇಟ್ಬಿಡ್ತೀನಿ ಈಗ. ಸೊ ಕುಡಿಯೋ ಟೈಮ್ಗೆ ಆವಾಗ ಅರ್ಜೆಂಟ್ ಅರ್ಜೆಂಟ್ ಆದರೆ ಸರಿ ಹೋಗಲ್ಲ, ಇವಾಗ ಮಾಡಿ ಇಟ್ಕೋತೀನಿ. ಹಾಗಾಗಿ ಹಾಗೆಯೇ ಈಗ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ, ಅದನ್ನ ರೆಡಿ ಮಾಡ್ಕೋತೀನಂತೆ ಚಪಾತಿ ಲಟ್ಸೋಕ್ಕೆ. ಹಾಗೆ ನಾನಿಲ್ಲಿ ಜ್ಯೂಸ್ ಮಾಡೋಕ್ಕೆ ಅಂತ ರೆಡಿ ಮಾಡಿಕೊಂಡಿದ್ದೆ. ಅದಕ್ಕೆ ಸಕ್ಕರೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ಟು ಸೊ ಮಿಕ್ಸಿ ಮಾಡ್ಕೊಬಂದೆ. ಸೊ ಅದು ಒಳ್ಳೆ ಪೇಸ್ಟ್ ಥರ ಆಯಿತು. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಹಾಗೆಯೇ ಸೋಯಾ ಸೀಸ್ ನಡಿಸಿಟ್ಟಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಕುಡಿದ್ರೆ ಆಗುತ್ತೆ. ಸೊ ಈಗ ಚಪಾತಿ ಕೂಡ ಲಟ್ಸೋಕೆ ಅಂದ್ಬಿಟ್ಟು ಚಪಾತಿ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಚಪಾತಿ ಹಿಟ್ಟಿಗೆ ಒಳ್ಳೆ ಮೆತ್ತಗೆ ಚೆನ್ನಾಗಿ ಬಂದಿತ್ತು. ಸೊ ನೈಟೇ ನೆನೆಸಿಟ್ಕೋಬೇಕಿತ್ತು ನಾನು ಈ ಸರಿ ಅನ್ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಸೊ ಎಲ್ಲನೂ ಕ್ಲೀನ್ ಮಾಡಿದೆ ಕಿಚನ್ ಒಂದು ಕಡೆಯಿಂದ, ಅದನ್ನೇ ತೋರಿಸ್ತಾ ಇದ್ದೀನಿ. ಪಾತ್ರೆ ಇತ್ತು ಸ್ವಲ್ಪ, ಅವಾಗವಾಗ ಮಾಡಿದ್ದೆಲ್ಲ ಪಲ್ಯ ಎಲ್ಲ ಮಾಡಿದ್ನಲ್ಲ, ಸೊ ಕೈ ಕೈಗೆಲ್ಲ ಸಿಗ್ತಾಯಿತ್ತು. ಹಾಗೆಯೇ ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಇಟ್ಟೆ ಕಿಚನನ್ನು. ಈಗ ಚಪಾತಿ ಮಾಡೋಣ ಅಂದ್ಬಿಟ್ಟು ಒಂದೊಂದೇ ರೆಡಿ ಮಾಡ್ಕೋತಾ ಇದ್ದೀನಿ ಚಪಾತಿ ಲಟ್ಸೋದಕ್ಕೆ. ಉಳ್ಳಿನ ಕೂಡ ಅಂತಲೂ ಕೂಡ ಹೇಳ್ತಾರೆ. ಸೊ ನೋಡ್ಬೋದು ಈಗ ಚಪಾತಿ ಒಂದೊಂದೇ ರೆಡಿ ಆಗ್ತಾಯಿದೆ. ನನ್ನ ಮಗಳು ಬಂದು ಬಂದಲ್ಲಿ ಸ್ಟಾರ್ಟ್ ಮಾಡಿದ್ದಾಳೆ ಅವಳು ಕೆಲಸನ. ಅವಳಿಗೆ ಚಾಕ್ಲೇಟ್ ನೋಡಿಬಿಟ್ಟಿದ್ದಾಳೆ. ಯಾವ ಥರ ಮೈಂಡು ಅಂದರೆ ಮಕ್ಕಳಿಗೆ. ನಾನು ಅದ್ರ ಹಿಂದಿನ ದಿನ ಹೋಗ್ಬಿಟ್ಟು ಲಾಲಿಪಾಪು ಹಾಗೆ ಚಾಕ್ಲೇಟು ತೊಗೊಬಂದಿದ್ದೆ. ಅವಳು ಚಾಕ್ಲೇಟ್ ತಿಂದಳು. ಸೊ ಲಾಲಿಪಾಪ್ ತಿಂದಿಲ್ವಲ್ಲ, ಅದನ್ನು ಹೋಗಿ ಬಂದು ಹೋಗಿ ಬಂದು ನೀವೆಲ್ಲೇ ಇಟ್ಟಿದ್ದೀರಾ ಅಮ್ಮ, ನನಗೆ ಕೊಡಿ, ನನಗೆ ಕೊಡಿ, ನೀವು ಕೊಟ್ಟಿಲ್ಲ ನಾನು ಹುಡ್ಕೋತೀನಿ. ಎಲ್ಲ ಡಬ್ಬ ಎಲ್ಲ ತೆಗೆದು ತೆಗೆದು ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ. ನೋಡ್ಬೋದು, ಅಲ್ಲಿಟ್ಟಿದ್ದೀರಾ, ಇಲ್ಲಿಟ್ಟಿದ್ದೀರಾ, ಎಲ್ಲಿಟ್ಟಿದ್ದೀರಾ ನೀವು, ಕೊಡಿ ನನಗೆ, ಇಲ್ಲಿ ಕೊಡಿ, ನಾನೇ ಹುಡ್ಕೋತೀನಿ ಬಿಡಿ ಅಂತ. ನಾನು ಅದಕ್ಕೆ ಒದೆ ಕೊಡ್ತೀನಿ ನಿನಗೆ ಈ ಥರ ಮಾಡಿದರೆ ಅಂತ ಹೇಳ್ತಾ ಇದ್ದೀನಿ ಅವಳಿಗೆ. ಸೊ ಕೇಳ್ತಾನೆ ಇಲ್ಲ, ಬಟ್ ಅದು ಮರಿತಾನೆ ಇಲ್ಲ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಸಾಯಂಕಾಲ ಆದ್ರೂ ಅದು ನೆನಪು ಮಾಡ್ಕೋತಾನೆ ಇರ್ತಾಳೆ, ಕೇಳ್ತಾನೆ ಇದ್ದಾಳೆ ಇವತ್ತಿನವರೆಗೂ ಕೂಡ. ನಾನು ಅದನ್ನು ತೆಗೆದಿಟ್ಟಿದ್ದೀನಿ, ಯಾವಾಗೋ ತುಂಬ ಹಠ ಮಾಡ್ದಾಗ ಕೊಡೋಣ ಅಂದ್ಬಿಟ್ಟು ನೋಡಿದರೆ ಬಂದು ಬಂದು ಹುಡುಕ್ತಾನೆ ಇದ್ದಾಳೆ. ಸೊ ಹೀಗೆ ಮಕ್ಕಳು ಎಷ್ಟು ಶಾರ್ಪ್ ಇರ್ತವೆ ಅನ್ನೋದರಲ್ಲಿ ಇದೊಂದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಸೊ ಇವಳ್ದು ಈ ಥರ ತುಂಬಾ ಆ್ಯಕ್ಟಿವಿಟೀಸು ಅಂತ ಮಾಡ್ತಾನೆ ಇರ್ತಾಳೆ. ನೀವು ಪ್ರತಿಯೊಂದು ಬ್ಲಾಗಲ್ಲೂ ಕೂಡ ನೋಡ್ಬೋದು, ಏನಾದರೂ ಒಂದು ಮಾಡ್ತಿದ್ದಾಳೆ. ಈಗ ನೋಡಿ ಕಡಲೆಪಪ್ಪು ತೊಗೊಂಡಿದ್ದಾಳೆ, ಅದು ತಿನ್ನಬೇಕಂತೆ ಈಗ.
ನಾನು ಅದಕ್ಕೆ ಫಸ್ಟು ತಿಂಡಿ ರೆಡಿ ಇದೆ, ತಿಂಡಿ ತಿಂದುಬಿಡು ಆಮೇಲೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಹೀಗೇ ಚಪಾತಿ ಮಾಡ್ತಾಯಿದ್ದೀನಿ, ಒಳ್ಳೆ ಚೆನ್ನಾಗಿ ಬರ್ತಾಯಿದ್ದಾವೆ ಚಪಾತಿ ಕೂಡ. ಕಾಂಬಿನೇಷನ್ ಆಗಿ ಈಗ ನಾನು ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಅದೆಲ್ಲ ನಾನು ರೆಸಿಪಿ ಮಾಡೋದೆಲ್ಲ ತೊಗೊಳ್ಳಿಲ್ಲ. ಹಾಗೆಲ್ಲೇ ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಕಾಂಬಿನೇಷನ್ ಮಾತ್ರ, ಸೂಪರ್ ಅನ್ನಿಸ್ತಾ ಇತ್ತು. ಸೊ ಹಾಗೆಯೇ ನಾನು ಚಪಾತಿ ಮಾಡೋದು ಬಂದು ಒಂದು ಪೇಪರ್ ಮೇಲೆ ಇಟ್ಕೊಂಡ್ಬಿಟ್ಟು ಮಾಡ್ತೀನಿ. ನಾನು ಕೂಡ ಮೊದಲೆಲ್ಲನೂ ಎಲ್ಲರೂ ಮಾಡೋ ಹಾಗೆಯೇ ಮಾಮೂಲಿ ಟೈಲ್ಸ್ ಮೇಲೇ ಮಾಡ್ತಾಯಿದ್ದೆ ಚಪಾತಿನ. ಬಟ್ ಇತ್ತೀಚೆಗೆ ನನಗೆ ಯಾಕೋ ಅದು ಬೇಡ ಅನ್ನಿಸ್ತು. ನಾನು ಕೆಲವೊಂದು ವೀಡಿಯೋಸ್ ಎಲ್ಲ ನೋಡಿದೆ, ಹೌದು ಅಲ್ವಾ ಅಂತ ಅನ್ನಿಸ್ತು. ಸೊ ಹಾಗಾಗಿ ಐದು ಕೆ ಜಿದೊಂದು ಗೋಧಿ ಪ್ಯಾಕೆಟ್ ಬರುತ್ತಲ್ಲ, ಸೊ ಅದನ್ನೇ ಕಟ್ ಮಾಡ್ಕೊಂಬಿಟ್ಟು ಅದನ್ನೇ ನಾನು ಲಟ್ಸೋದಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದು ನಾವು ಟೈಲ್ಸ್ ಮಾಡ್ತಾ ಅಂದರೆ ಟೈಲ್ಸ್ ಮೇಲೆ ಮಾಡೋದ್ರಿಂದ ಚಪಾತಿನ ಅದರಲ್ಲೇ ಸಿಂಕ್ ಪಕ್ಕನೇ ಇರೋದ್ರಿಂದ ನಾವು ಪಾತ್ರೆ ಎಲ್ಲ ತೊಳೆದಿರೋದಲ್ಲೇ ಇಡ್ತೀವಿ. ಸಮ್ಟೈಮ್ ಎಂಜಲು ತಟ್ಟೆ ಅಲ್ಲಿ ತೊಗೊಂಡೋಗಿರ್ತೀವಿ. ಸಮ್ಟೈಮ್ ಏನೋ ಕ್ಲೀನ್ ಮಾಡಿದ್ದನ್ನೆಲ್ಲ ಮಾಡಿದ್ವಲ್ಲ ಅಂದ್ಬಿಟ್ಟು ತೊಗೊಂಡೋಗಿ ಅಲ್ಲೇ ಇಡ್ತೀವಿ. ನನ್ನ ಮಗಳು ಅಲ್ಲಿ ಬಂದು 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 ಹೋಗ್ತಾ ಇರ್ತಾಳೆ. ಚಿಕ್ಕ ಮಕ್ಕಳಿದ್ದಾಗ ಮಕ್ಕಳು ಅಲ್ಲಿ ಎಲ್ಲ ಹತ್ತಿ ಮೇಲೆ ಹತ್ತಿರ್ತಾರೆ ಅಂದ್ಬಿಟ್ಟು ಅವ್ರಿಗೊಂಥರ ಇಂಟ್ರೆಸ್ಟ್ ಇರುತ್ತೆ, ಆಮೇಲೆ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅಂತ ಹೋಗ್ತಾ ಇರ್ತಾರೆ. ಸೊ ಈ ಥರ ಇದ್ದಾಗ ನಾವು ಬೆಟರು ಅದಲ್ಲಿ ಟೈಲ್ಸ್ ಮೇಲೆ ಮಾಡೋದಕ್ಕಿಂತ ಈ ಥರ ಒಂದು ಪೇಪರ್ ಇಟ್ಕೊಂಡ್ಬಿಟ್ಟು ಮಾಡೋದು ಬೆಸ್ಟು ಅಂತ ನನಗನ್ನಿಸ್ತು. ಸೊ ಹಾಗಾಗಿ ನಾನೊಂದು ಪೇಪರ್ ಇಟ್ಕೊಂಡ್ಬಿಟ್ಟು ನಾನು ಇವತ್ತಿನವರೆಗೂ ಕೂಡ ನಾವು ತುಂಬ ಬ್ಲಾಗಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಸೊ ಈ ಥರನೇ ನಾನು ಮಾಡೋದು. ಹಾಗೆಯೇ ನೀವು ಇಲ್ಲಿ ನೋಡ್ಬೋದು, ನನ್ನ ಮಗಳು ಸ್ವಲ್ಪ ಹಿಟ್ಟಿಸ್ಕೊಂಡ್ಲು. ಅವಳು ಯಾವಾಗಲೂ ಅಷ್ಟೇ ರೊಟ್ಟಿ ಮಾಡುವಾಗಲಿ ಚಪಾತಿ ಮಾಡುವಾಗಲಿ ಅವಳ ಕೈಗೆ ಒಂದು ಸ್ವಲ್ಪ ಹಿಟ್ಟು ಕೊಡಬೇಕು. ಅವಳು ನನ್ನ ಥರ ನಮ್ಮ ನಾನು ಮಾಡ್ತಿದ್ದೀನಿ ನೋಡಿ, ನಿಮ್ಮ ಥರ ನೋಡಿ ಸೇಮ್ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ ಇರ್ತಾಳೆ. ಸೊ ಹೆಣ್ಮಕ್ಳು ಅಂತ ಅಂದರೆ ಒಟ್ಟಿನಲ್ಲಿ ಮಕ್ಕಳಲ್ಲಿ ಆಟ ಆಡೋಕ್ಕೆ ಏನಾದರೂ ಒಂದು ಬೇಕಾಗುತ್ತೆ. ಹಾಗಾಗಿ ಸೊ ಅದಾದಮೇಲೆ ಫೈನಲಿ ಚಪಾತಿ ಎಲ್ಲ ರೆಡಿ ಆಯಿತು. ಬನ್ನಿ ನೋಡಿ, ಬೆಳಗಿನ ತಿಂಡಿ ಬಂದು ಚಪಾತಿ, ಬೆಂಡೆಕಾಯಿ ಪಲ್ಯ, ಹಾಗೆಯೇ ಕಾಯಿ ಚಟ್ನಿ, ಜೊತೆಗೆ ಮೊಸರು ಕೂಡ. ಸೊ ಈ ಥರ ಕಾಂಬಿನೇಷನ್ನು ಸೂಪರಾಗಿ ಬಂದಿತ್ತು, ಟೇಸ್ಟು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಬೆಳಗಿನ ತಿಂಡಿಗೆ ಒಳ್ಳೆ ಲವಲವಿಕೆಯಿಂದನೂ ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ಅದಾದಮೇಲೆ ಇದು ಬಂದು ಮಧ್ಯಾಹ್ನ ಬ್ಲಾಗು.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಅಕ್ಕಿ ಅಕ್ಕಿ ತೊಳೆದ್ಬಿಟ್ಟು ಒಣಗ್ಸೋಕ್ಕೆ ಹಾಕಿದ್ದೀನಿ. ಒಂದು ನಿಮಿಷ, ಅಕ್ಕಿ ತೊಳೆದು ಒಣಗಕ್ಕೆ ಹಾಕ್ತೀನಿ. ಮೂರು ದಿನ ಆಯಿತು ಫ್ರೆಂಡ್ಸ್. ಅಯ್ಯೋ ನೋಡಿ, ಗುಡುಕ್ತಾ ಇದೆ ಆಗಲೇ. ಇನ್ನು ಟೈಮ್ ಒಂದು ಗಂಟೆ. ಗುಡು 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 ಅಂತಾನೆ ಇದೆ. ಇದು ಯಾವಾಗ ಒಣಗೋದು, ನಾನು ಯಾವಾಗ ಮಿಲ್ಲಿಗೆ ಹಾಕ್ಸೋದು ಗೊತ್ತಾಗ್ತಾ ಇಲ್ಲ. ಬರೋದು ಹಾಕ್ಬಿಟ್ಟು ಒಂದು ಟೂ ಅವರ್ಸ್ ಆಯ್ತು ಅಷ್ಟೇ, ಮತ್ತೆ ಈಗ ತೆಗಿಬೇಕು. ಫುಲ್ ಕ್ಲೌಡ್ ಆಗಿದೆ ಸುತ್ತ. ನೀವು ನೋಡ್ಬೋದು ನೋಡಿ, ನಾನು ಸುತ್ತ ಎಲ್ಲ ಅಲ್ಲೆಲ್ಲ ಹೆಂಗೆ ಕಾಣಿಸ್ತಾ ಇದೆ. ಟೆರೆಸ್ ಮೇಲೆ ಬಂದಿದ್ದೀನಿ ಈಗ. ಫಸ್ಟ್ ತಗೊಂಡೋಗ್ಬಿಡ್ತೀನಿ, ಬಕೆಟಲ್ಲಿ ಇಟ್ಕೊಂಡು ತೊಗೊಂಡೋದ್ರೆ ಒಣಗಷ್ಟು ಒಣಗಲಿ ಅಂತ. ಇವಾಗ ಮಳೆ ಬೇರೆ ಅಲ್ವಾ, ಹಾಗಾಗಿ ಇಲ್ಲಿ ಬಕೆಟ್ ಇದೆ, ಎತ್ಕೋತೀನಿ.
ನೋಡಿ ನಾವು ಹೆಂಗೆ ಒಣಗಿ ಒಣಗಿದ್ದೀವಿ ಅಂತ. ಎಲ್ಲ ಕಲ್ಲಿಟ್ಟರೆ ನಾನು ಈ ಥರ ಕೋಲಿಟ್ಟಿದ್ದೀನಿ ಅಲ್ಲೆಲ್ಲ. ಸೊ ಇದು ನಮ್ಮ ಬಿಲ್ಡಿಂಗ್ ಮೇಲಿಂದ ಒಂದು ಲುಕ್ಕು. ಮಳೆ ಏನು ಹನಿತಾ ಇಲ್ಲ, ಸ್ವಲ್ಪ ಬಿಸಿ ಬಿಸಿ ಇದೆ. ಹಾಗಾಗಿ ಇಲ್ಲೆಲ್ಲ ಮನೆಗಳು ಎಷ್ಟು ಆಗ್ತಿದ್ದಾವೆ ಅಂದರೆ ಫ್ರೆಂಡ್ಸ್, ನಾವು ಇರೋ ಏರಿಯಾದಲ್ಲಿ ಎಲ್ಲ ಕಡೆ ಮನೆ ಮನೆ ಮನೆ. ನೋಡಿ ಅಲ್ಲೊಂದಿದೆ, ಇಲ್ಲೊಂದು ಆಗ್ತಿದೆ, ಇಲ್ಲೊಂದು ಆಗಿದೆ, ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಆಗ್ತಾಯಿದೆ, ಅಲ್ಲೊಂದು ಆಗ್ತಾಯಿದೆ. ಸೊ ಹಾಗಾಗಿ ನನಗೆ ಯಾವಾಗಲೂ ಸೌಂಡೇ ಸೌಂಡು ಇಲ್ಲಿ.
ಸೊ ನಾನೀಗ ಏನು ಅಕ್ಕಿ ತೊಳೆದಿದ್ನಲ್ವ, ಅದೇ ಥರನೇ ರಾಗಿ ಕೂಡ ತೊಳೆದಿದ್ದೆ. ಸೊ ಅಕ್ಕಿ ಎಲ್ಲ ತಗೊಂಡೋಗ್ಬಿಟ್ಟು ಮಿಲ್ಲಿಗೆ ಹಾಕ್ಸ್ಕೊಬಂದ್ವಿ. ಅದಾದಮೇಲೆ ಸ್ವಲ್ಪ ನೆಕ್ಸ್ಟ್ ಡೇ ಒಂಚೂರು ಚೆನ್ನಾಗಿ ಮಳೆ ಬಿಸಿಲು ಬಂತು. ಸೊ ಹಾಗಾಗಿ ಅಕ್ಕಿ ಚೆನ್ನಾಗಿ ಒಣಗಿತು. ಸೊ ಅದಾದಮೇಲೆ ಹೋಗಿ ಮಿಲ್ ಹಾಕ್ಸ್ಕೊಬಂದ್ವಿ. ಅದಾದಮೇಲೆ ರಾಗಿ ಕೂಡ ತೊಳೆದೆ. ಒಂದು ಸ್ವಲ್ಪ ದಿನ ಬಿಸಿಲಿತ್ತು ನೋಡಿ ಆ ಟೈಮಲ್ಲಿ. ಆವಾಗಲೂ ಒಂದು ಟೂ ಡೇಸ್ ಅದೇ ಥರ ಆಯಿತು. ನನಗೆ ತುಂಬ ಕಷ್ಟ ಆಯಿತು ಒಣಗಿಸೋದಕ್ಕೆ. ಬೇಸಿಗೆ ಟೈಮಲ್ಲೇ ಒಣಸ್ಕೊಂಬಿಡ್ಬೇಕಪ್ಪ ಅಂತ ಅನ್ನಿಸ್ತು, ಆವಾಗಲೇ ಹಾಕ್ಸ್ಕೋಬೇಕು ಅಂತ. ಸೊ ಆ ಟೈಮಲ್ಲಿ ಹಾಕ್ಸ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಬೇಸಿಗೆ ಟೈಮಲ್ಲಿ ನೀರಿನ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ನಾನು ಆ ಟೈಮಲ್ಲಿ ತೊಳೆಯೋಕ್ಕೆಲ್ಲ ಹೋಗಲಿಲ್ಲ. ಸೊ ಇವಾಗ ಸ್ವಲ್ಪ ನೀರಿಗೆ ಪರವಾಗಿಲ್ಲ, ಹಾಗೆಯೇ ಬಿಸಿಲು ಕೂಡ ಬಂದಾಗ ನಾವು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊ. ಇವಾಗ ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಇದೆ, ಖಾಲಿ ಆಗಕ್ಕೆ ಬಂದಿತ್ತು. ಸೊ ಹಾಗಾಗಿ ಬೆಟರು ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ನನ್ನೊಂದು ಪ್ಲ್ಯಾನಲ್ಲಿ ನಾನು ಮಾಡ್ತಾಯಿದ್ದೀನಿ. ಬಟ್ ನೋಡಿದರೆ ಮಳೆ ಮಧ್ಯಾಹ್ನ ಒಂದು ಟೂ ಅವರ್ಸ್ಗೆ ಒನ್ ಅವರ್ಗೆ ಬೆಳಗ್ಗೆ ಒಂದು ಹತ್ತು ಗಂಟೆ ತಗೊಂಡೋಗಿ ಹಾಕಿದರೆ ಅಲ್ಲಿವರೆಗೂ ಒಳ್ಳೆ ಮೋಡ ಇರೋದು, ಅದಾದಮೇಲೆ ಬಿಸಿಲು ಬರೋದು. ಹೋಗ್ಬಿಟ್ಟು ಹಾಕಿದರೆ ಒಂದು ಗಂಟೆಗೆ ಮತ್ತೆ ಗುಡುಗು ಶುರುವಾಗೋದು, ಗುಡುಗು ಮಿಂಚು ಅಂತ. ಬರೀ ಮೇಲೆ ಹತ್ತೋದು ಕೆಳಗಿಳೋದು ಹೋಗ್ಬರೋದು ಮಾಡೋದೇ ಆಗ್ತಿತ್ತು ನನಗೆ. ಮೇಲೆ ಹತ್ತಿ ಕೆಳಗಿಳಿದು ಮೇಲೆ ಹತ್ತಿ ಕೆಳಗಿಳಿದು ನನಗಂತೂ ಕಾಲೇ ನೋವು ಬಂದುಬಿಡೋದು, ಆ ಥರ ಆಗ್ಬಿಡೋದು. ಫೈನಲಿ ಹೇಗೋ ಅಕ್ಕಿ ಮತ್ತು ರಾಗಿ ಎರಡೂ ಒಣಗಿದ್ದಾವೆ. ಆಮೇಲೆ ಮಿಲ್ಗೂ ಕೂಡ ತಗೊಂಡೋಗ್ಬಿಟ್ಟು ಹಾಕ್ಸ್ಕೊಂಬಂದರು ನಮ್ಮ ಮನೇಲಿ. ಈಗ ಕ್ಲೀನ್ ಮಾಡಿಬಿಟ್ಟು ಎತ್ತಿಡಬೇಕು ನಾನು. ಅದನ್ನು ಕೂಡ ಮಾಡಿದ್ರೆ ಎಲ್ಲ ಕೆಲಸ ಆದಂಗೆ ಸದ್ಯಕ್ಕೆ. ಈ ಬ್ಲಾಗು ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ಶೇರ್ ಮಾಡೋದು ಮರಿಬೇಡಿ. ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಕಡೆಯಿಂದ ಒಂದು ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಂಗೆ ಒಳ್ಳೊಳ್ಳೆ ವೀಡಿಯೋ ಮಾಡೋದಕ್ಕೆ. ಸೊ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡೋದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ. ಟೇಕ್ ಕೇರ್ ಎಂದು ಮತ್ತೊಂದು ಬ್ಲಾಗ್ ಒಂದಿಗೆ ಸಿಗ್ತೀನಿ.
ಮಳೆ ಸ್ಟಾರ್ಟ್ ಆಯಿತು, ಬನ್ನಿ ಬೀಳ್ತಾ ಇದೆ ಹಂಗೆ ಒಂದೊಂದೇ ಡ್ರಾಪ್.
ಬಾಯ್.